Jungle. Audio Jungle.
ಪ್ರಶ್ನೆ, ನಮಗೆ ಕಮಿಟ್ಮೆಂಟ್ ಇದೆ, ನಾವು ಇನ್ನ ಹೆಚ್ಚು ಕಾಲ ಬರೀ ಚಳವಳಿಯಲ್ಲೇ ಕಾಲ ಕಳೆಯೋದು ಬೇಡ, ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ಗಳಿಗೆ ಪ್ರವೇಶ ಮಾಡಿದ್ರೆ ಮಾತ್ರನೇ ಇದು ಎಲ್ಲದನ್ನ ತಡೆಯೋದಕ್ಕೆ ಸಾಧ್ಯ ಆಗೋದು. ಆ ಕಾರಣಕ್ಕೆ ಬಂಧುಗಳೇ, ಈಗಾಗಲೇ ನಾವು ಸರ್ಕಾರ ಕೇಳ್ತಕ್ಕಂಥ ಉದ್ದೇಶ ಏನಿದೆ, ನೀವು ಕಡ್ಡಾಯವಾಗಿ ಕನ್ನಡವನ್ನ ಆಡಳಿತ ಭಾಷೆ ಮಾಡಬೇಕು. ಬ್ಯಾಂಕಿಗೆ ಹೋದ್ರೆ ಯಾಕೆ ಕನ್ನಡ ಬರಲ್ಲ ಅವನಿಗೆ? ಅವನು ಫೀಲ್ಡ್ ಆಫೀಸರ್ ಒಬ್ಬ ಬರ್ತಾನೆ, ಜನರ ಭಾಷೆ, ಈ ನಾಡಿನ ಜನರ ಭಾಷೆ ನೀನು ಮಾತಾಡ್ಬೇಕು, ವ್ಯವಹರಿಸ್ಬೇಕು. ಅದನ್ನು ಬಿಟ್ಟು ನೀನು ಅಲ್ಲಿ ಡೆಲ್ಲಿಯಿಂದ ಬಂದವನಿಗೆ ನಾನು ಹಿಂದಿ ಕಲ್ತ್ಕೊಂಡು ನಿನ್ ಜೊತೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಮೊದಲು ನಿಂತ್ಕೋಬೇಕಂತ ಹೇಳಿ ನಾವು ಕನ್ನಡ ಆಡಳಿತ ಭಾಷೆ ಪ್ರತಿ ಹಂತದಲ್ಲಿ ಜಾರಿಗೆ ತರಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹೇಳ್ತಾ, ನಾಳೆ ನಾವು ಬೀದಿ ಚಳವಳಿಗೂ ಕೂಡ ನಾವು ಅಣಿಯಾಗ್ಬೇಕಾಗೋದಿಲ್ಲ. ಈ ಚಿಕ್ಕಪೇಟೆಯವರು ಏನು ಮಾರ್ವಾಡಿಗಳಿದ್ದಾರೆ, ಇವ್ರು ಈಗಾಗಲೇ ಭಾರತ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ರು, ಈ ಬೆಂಗಳೂರು ಆಡಳಿತ ಪ್ರದೇಶ ಮಾಡಿಬಿಡಿ, ನೀವು ಬೆಂಗಳೂರನ್ನ ಎರಡನೇ ರಾಷ್ಟ್ರ ರಾಜಧಾನಿಯನ್ನಾಗಿ ಮಾಡಿಬಿಟ್ರೆ ಸಂಪೂರ್ಣ ಹಿಂದಿಮಯ ಆಗಿಬಿಡ್ತದೆ, ಸಂಪೂರ್ಣ ಇದು ಭಾರತ ಸರ್ಕಾರದ ಒಂದು ತೆಕ್ಕೆಗೆ ಬರ್ತಾ ಇದ್ದಂಗೆನೆ ಇದು ಕೂಡ ಮತ್ತೊಂದು ಡೆಲ್ಲಿ ಕೇಂದ್ರ ಆಗಿಬಿಡುತ್ತೆ ಅಂತ ಹೇಳಿ ಅವರು ಈಗಾಗಲೇ ಮನವಿ ಮಾಡಿದ್ದಾರೆ. ನಾವು ಉಳಿಸ್ಕೋಬೇಕನ್ನೋದಾದ್ರೆ ನಾವು ಒತ್ತು ಕಟ್ಟಿ ಹೇಳ್ಬೇಕಾಗಿದೆ. ಚಂಬು ಲೋಟ ಹಿಡ್ಕೊಂಡ್ ಬಂದಂತ ಅಸ್ಸಾಮಿಗಳು ಇವತ್ತು ದೊಡ್ಡ ದೊಡ್ಡ ಸಾವಿರಾರು ಕೋಟಿಯ ಮಾಲೀಕರಾಗ್ಬಿಟ್ಟಿದ್ದಾರೆ. ಈ ಯಾವಾಗ ಹಣ ಬಂತು ವಿಧಾನಸೌಧ ಅವ್ರ ಮಾತು ಕೇಳಂಗಾಗ್ಬಿಟ್ಟಿದೆ. ಮಾತು ಯಾರು ಕೇಳಲ್ಲ ವಿಧಾನಸೌಧ. ಅವನು ನೇರವಾಗಿ ಮುಖ್ಯಮಂತ್ರಿ ಮನೆ ಒಳಗಡೆ ಹೋಗ್ತಾನೆ, ಮುಖ್ಯಮಂತ್ರಿ ಕಚೇರಿ ಒಳಗಡೆ ಹೋಗ್ತಾನೆ. ಯಾರು ದುಡ್ಡಿರೋ ಮಾರ್ವಾಡಿ. ನೀನು ಜನನಾಯಕ ಆದ್ರೂ ಕೂಡ ಅಲ್ಲಿ ಗೇಟಲ್ಲಿ ಕೇಳಿಕೊಂಡು ಹೋಗ್ಬೋದಾ ಹೋಗ್ಬೋದಾ ಅಂತ ಹೇಳಿ ಹೋಗ್ಬೇಕು. ಸಾರಿ ನಾವು ಬೀದಿಗಿಳಿದು ಒಂದು ಬಾಯಿ ಮೇಲೆ ಒಡೆದು ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಾವು ಸ್ವೀಕಾರ ಮಾಡಬೇಕು.
ಇವತ್ತು ನನ್ನ ರಾಜಕೀಯ ಜೀವನ ಪ್ರಾರಂಭ ಆದದ್ದೇ ಹೋರಾಟ ಕನ್ನಡ ಮತ್ತು ದಲಿತ ಸಂರಕ್ಷಣೆ ವಿಷಯದಲ್ಲಿ. ಹದಿನೆಂಟು ತಿಂಗಳು ಒಳಗಿದ್ದೆ. ಅದು ಬಿಟ್ಟರೆ ಹೈಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ದಲಿತರ ವಿರುದ್ಧ ಆಗ್ತಕ್ಕಂಥ, ಕರ್ನಾಟಕದ ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಆಗ್ತಕ್ಕಂಥ ಸೋರು ಯಾರು? ದತ್ತಾತ್ರೇಯ ಶೆಟ್ಟಿ, ಲಕ್ಷ್ಮೀನಾರಾಯಣ ಶೆಟ್ಟಿ, ಶ್ರೀನಿವಾಸ್ ಶೆಟ್ಟಿ. ಈಗ ನೋಡಿ ಚಂಪಾಲಾಲ್ ಫುಲ್ಕುಲ್ ಮತ್ ರೋಡಿ ಹೋಗಿ ಮಾಡ್ತಿರೋರು, ದೋಸೆ ಮಾಡ್ತಿರೋರು ಅವರೇ. ಇಪ್ಪತ್ತು ವರ್ಷದ ಹಿಂದೆ ಗುಂಡಯ್ಯ ಶೆಟ್ಟಿ ಎಂ ಎಲ್ ಸಿ ಇದ್ರೆ ಅವ್ರಿಗೆ ಹೇಳ್ತಿದ್ದೆ, ನೀವು ಬಿಜೆಪಿ ಬೆಳೆಸ್ತಾ ಇಲ್ಲ, ಈ ರಾಜ್ಯದಲ್ಲಿ ಮಾರ್ವಾಡಿಗಳಿಗೆ ಬೆಳೆಸ್ತಾ ಇದ್ದೀರಿ, ಗುಂಡಾಲ ಬರುತ್ತೆ ನಿಮಗೆ ಅಂಗಡಿ ಮಾರ್ವಾಡಿಗಳಿಗೆ ಕೊಟ್ಟು ನೀವು ಇಡ್ಲಿ ದೋಸೆ ಅವೆನ್ಯೂ ರೋಡ್ನಲ್ಲಿ ಮಾರೋ ಕಾಲ ಬರುತ್ತೆ. ಕಾಲಾಯೇ ತಸ್ಮೈ ನಮಃ. ಅದು ನನ್ನ ಕಣ್ಣಾರೆ ಇವತ್ತು ನಾವು ನೋಡ್ತಾ ಇದ್ದೀವಿ. Agent, clearing and forwarding agent ಆಗಲಿ, ಇಂಡಸ್ಟ್ರಿಯಲ್ ಪ್ರಾಜೆಕ್ಟ್ ಆಗಲಿ, ಯಾರು ಸಿ ಅಂಡ್ ಎಫ್ ಏಜೆಂಟ್? ಔಷಧಿಗಳನ್ನ ವ್ಯಾಪಾರ ನಿಯಂತ್ರಣ ಮಾಡ್ತಿರೋದು ಮಾರ್ವಾಡಿಗಳು. ಸಿದ್ದರಾಮಯ್ಯನವ್ರಿಗೆ ಒಂದೇ ಮಾತು ಹೇಳ್ತೀನಿ, ರಾಜ್ಯದಲ್ಲಿ ಇವತ್ತು ಕನ್ನಡಿಗರಿಗೆ ಇಷ್ಟು ಸ್ಥಾನ ಬೇಕು ಕಡ್ಡಾಯ. ಮತ್ತು ಕಂಪ್ಯೂಟರ್ ಸೈನ್ಸು ಏನು ಎಲೆಕ್ಟ್ರಾನಿಕ್ ಕಂಪನಿಗಳಿದಾವೋ ಮಾಡ್ತೀವಿ, ಬಿಲ್ ತರ್ತೀರಿ ಅಂತ ಹೊರಟರು, ಅದು ಅಷ್ಟಕ್ಕೆ ನಿಂತೋಯ್ತು. ಯಾರಿಗೆ ಧೈರ್ಯ ಇದ್ರೆ ಕರ್ನಾಟಕದ ಕನ್ನಡಿಗ ಮಾತ್ರ ಕರ್ನಾಟಕದಲ್ಲಿ ಸಿ ಅಂಡ್ ಎಫ್ ಏಜೆಂಟ್ ಆಗ್ಬೋದು, ಅವ್ರು ಆಗಕ್ಕಾಗಲ್ಲ ಅಂತ ನೀವು ಮಾಡಿದರೆ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ತಿಂಗಳಿಗೆ ಕನಿಷ್ಠ ಪಕ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ವರಮಾನ ಬರುತ್ತೆ.